ನಾನು ನಾಗದುರ್ಗ. ನಾವಿವತ್ತು ಮೈಸೂರಿನ ಮಾವಿನ ಮೇಳದಲ್ಲಿದ್ದೀವಿ. ಬನ್ನಿ ಹೋಗೋಣ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪ್ರತಿ ವರ್ಷದಂತೆ ಇವತ್ತು ಕೂಡ ತೋಟಗಾರಿಕೆ ಇಲಾಖೆಯಿಂದ ಮಾವು ಮತ್ತು ಹಲಸಿನ ಮೇಳವನ್ನ ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ನಿನ್ನೆ ಅಧಿಕೃತವಾಗಿ ಚಾಲನೆ ನೀಡಿದ್ದು, ಇವತ್ತು ನಾವು ಎರಡನೇ ದಿನದಲ್ಲಿದ್ದೀವಿ. ಹಾಗೆ ನಾಳೆ ಇದು ಕೊನೆಯಾಗಲಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳು, ಬಹಳಷ್ಟು ಮಳಿಗೆಗಳಿದೆ. ಹಾಗೆ ಸಾರ್ವಜನಿಕರು ಈಗಾಗಲೇ ಬಂದು ತಮಗ್ ಬೇಕಾದಂತಹ ಇಷ್ಟವಾದಂತಹ ಮಾವಿನ ಹಣ್ಣುಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬನ್ನಿ, ಮಳಿಗೆಯೊಳಗೆ ಹೋಗಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಿಮ್ಮ ಈ ಮಳಿಗೆಯಲ್ಲಿ ಏನೇನೆಲ್ಲ ಯಾವ ರೀತಿ ಮಾವಿನ ಹಣ್ಣುಗಳಿದೆ, ಅದ್ರ ವಿಶೇಷತೆ ಏನು ಹೇಳ್ತೀರಾ?
ನಾವು ಧಾರವಾಡ ಜಿಲ್ಲಾದಿಂದ ಬಂದಿದ್ದೀವಿ ಮೇಡಮ್. ನಮ್ಮಲ್ಲಿ ಧಾರವಾಡ ಅಲ್ಫನ್ಸೋ, ರತ್ನಗಿರಿ ಅಲ್ಫನ್ಸೋ, ಕೇಸರ್ ಇದೆ. ಪೈರಿ ಇತ್ತು, ಇವಾಗ ಖಾಲಿ ಆಗಿದೆ. ಹಣ್ಣು ಕೇಸರು ಆಮೇಲೆ ಅಲ್ಫನ್ಸೋ ತುಂಬಾ ಸೇಲ್ ಆಗ್ತಿದೆ. ಒಳ್ಳೆ ಕ್ವಾಲಿಟಿ ಇದೆ. ರತ್ನಗಿರಿ ಅಲ್ಫನ್ಸೋ ನಮ್ಮಲ್ಲಿ ಅವೈಲೇಬಲ್ ಇದೆ. ಬೇಕೆಂದವ್ರು ಬಂದು ಒಯ್ಬೋದು.
Okay ma'am, thank you so much. So ಬೇಸಿಗೆ ಅಂತಂದ್ರೆ ನಾವು ಮಾವಿನ ಹಣ್ಣು ತಿನ್ಬೇಕು ಅಂತ ಎಲ್ಲರೂ ಕಾಯ್ತಾ ಇರ್ತೀವಿ. ಸೊ ಹಾಗೇನೆ ನಮ್ ಗ್ರಾಹಕರು ಕೂಡ ತಗೋತಾ ಇದ್ದಾರೆ ಮಾವಿನ ಹಣ್ಣ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. Excuse me sir. Sir ನಮಸ್ತೆ.
ನಮಸ್ಕಾರ.
ಸೊ ಸರ್, ಇವತ್ತು ಮೈಸೂರಿನಲ್ಲಿ ಈಗಾಗ್ಲೇ ಮಾವಿನ ಮೇಳ ನಡೀತಾ ಇದೆ, ನೀವು ಬಂದಿದ್ದೀರಾ. ಸೊ ನಿಮ್ಗೆ ಏನ್ ಇಷ್ಟ ಆಯ್ತು, ನೀವೇನ್ ಪರ್ಚೇಸ್ ಮಾಡ್ತಿದ್ದೀರಾ?
ಇಲ್ಲ, ಪ್ರತಿ ಸರಿನೂ ಹಾಕ್ತಾ ಇರ್ತಾರೆ ಇಲ್ಲೇ ಮೈಸೂರು ನಗರದಲ್ಲಿ. ಪ್ರತಿ ಸರಿ ಎಲ್ಲಾರ್ಗು ಗ್ರಾಹಕರಿಗೆ ಒಳ್ಳೇದಾಗ್ಲಿ ಮತ್ತೆ ಇವ್ರಿಗೂ ಬೆಳೆಯೋರ್ಗು ಕೂಡ ಒಳ್ಳೇದಾಗ್ಲಿ ಅಂತ ಹಾಕ್ತಾ ಇರ್ತಾರೆ. ಸೊ ನಮಗೂ ಆರ್ಗ್ಯಾನಿಕ್ ಆಗೋದ್ರಿಂದ ನಮಗೂ ತಿನ್ನಕ್ಕಿನ್ನ ಆಸಕ್ತಿ ಜಾಸ್ತಿನೂ ಇದೆ. ಸೊ ಕಮ್ಮಿ ಬೆಲೆಯಲ್ಲಿ ಇನ್ನ ಕೊಡ್ತಾರೆ ಅಂತ ಅನ್ಕೊಂಡು ನಾವು ಬಂದು ಇನ್ನ ಜಾಸ್ತಿ ತಗೊಂಡು ನಾವು ತಗೊಂಡು ತಿಂದು ಇದ್ ಮಾಡೋಣ ಅಂತ ನೋಡ್ತಾ ಇರ್ತೀವಿ.
Okay sir, thank you. ನೋಡಿದ್ರಲ್ಲ ವೀಕ್ಷಕರೇ, ಮೈಸೂರಿನ ಎರಡನೇ ದಿನದ ಮಾವಿನ ಮೇಳದಲ್ಲಿ ನಾವು ಇವತ್ತಿದ್ದೀವಿ. ಸೊ ಬನ್ನಿ, ನಮ್ ಜೊತೆ ಗ್ರಾಹಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಕುಮಾರ್ ಅಂತ.
ಮೈಸೂರಿನವರೇನಾ?
ನಾನು ಮೈಸೂರವನೇ. ಈಗ ಅಮೆರಿಕದಲ್ಲಿ ವಾಸವಾಗಿದ್ದೀನಿ. ಈಗ ಮೈಸೂರಿಗೆ ಒಂದ್ ವಾರದ ಮಟ್ಟಿಗೆ ಬಂದಿದ್ದೆ ನಮ್ಮ ತಂದೆ ಜೊತೆ ಇರೋಣ ಅಂತ. ಇದು ಮಾವಿನ ಸೇಲ್ ಇದೆ ಅಂತ ಗೊತ್ತಾಯ್ತು, ಭಾರಿ ಖುಷಿ ಆಯ್ತು. ನಾನೆಲ್ಲ ಹುಟ್ಟಿ ಬೆಳೆದ ಏರಿಯಾ ಇದು. ಸೊ ವಾಪಸ್ ಬಂದು ಇಲ್ಲಿ ನೋಡೋಣ ಅಂತ ಬಂದೆ. ಮಾವಿನ ಹಣ್ಣು ನೋಡಿ ಭಾರಿ ಖುಷಿ ಆಯ್ತು ನನಗೆ.
ಸೊ ಸರ್, ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಮಾವಿನ ಮೇಳದಲ್ಲಿ ನಿಮ್ಗೆ ಯಾವ ರೀತಿ ಮಾವಿನ ಹಣ್ಣು ನಿಮ್ಗೆ ಇಷ್ಟ ಆಯ್ತು? ಸೊ ನಿಮ್ಮ ಫೇವರೇಟ್ ಯಾವ್ದು? ಮಾವಿನ ಹಣ್ಣು ಅಂದ ತಕ್ಷಣ ನಿಮಗೆ ಯಾವ ಖಾದ್ಯ ಜ್ಞಾಪಕ ಬರುತ್ತೆ?
ಬಾದಾಮಿ ನೆನಪು ಬರುತ್ತೆ, ರಸ್ಪುರಿ, ಮತ್ತೆ ಇಲ್ಲೆಲ್ಲ ಎಷ್ಟೊಂದು ಮಾವಿನಕಾಯಿ ತೋಟಗಳಿತ್ತು. ಚಿಕ್ಕವನಿರ್ಬೇಕಾದ್ರೆ ಕಲ್ಲು ಹೊಡೆದು ಹೊಡೆದು ಬೀಳಿಸಿ ತಿನ್ನೋಂತ ಅಭ್ಯಾಸ. ತೋತಾಪುರಿ ಮಾವಿನಕಾಯಿ was my favourite. So this is all good.
So yes, ನಿಮ್ಮ ಬಾಲ್ಯದ ನೆನಪುಗಳು ಹಾಗೆ ಮಾವಿನ ಹಣ್ಣಿನ ರುಚಿಯನ್ನ ನಿಮಗೆ ಮೆಲುಕಾಗ್ತಿದೆ ಅಂತ ಹೇಳ್ಬೋದು.
ಹೌದು ಹೌದು, ಖಂಡಿತವಾಗಿ ಮೆಲುಕಾಗ್ತಾ ಇದೆ. ಭಾರಿ ಖುಷಿ ಆಯ್ತು ಇಲ್ಲಿಗೆ ಬಂದೆ ನಾನು.
Thank you sir, thank you so much.
Thank you.
ವೀಕ್ಷಕರೇ, ನಾವಿವಾಗ ನೋಡ್ತಾ ಇರ್ಬೋದು ಸಾವಯವ ಕೃಷಿಯಿಂದ ಬೆಳೆದಂತಹ ಮಾವಿನ ಮಳಿಗೆಯಲ್ಲಿದ್ದೀವಿ. ಸೊ ಇಲ್ಲಿ ಯಾವ ರೀತಿ ಎಲ್ಲ ಮಾವಿನ ಹಣ್ಣುಗಳಿದೆ, ವಿಶೇಷತೆ ಏನು ಸರ್?
ಮೇಡಮ್, ಸಿರಿ ಇದೆ, ಬಾದಾಮಿ ಸಿರಿ ಇದೆ, ಸಿರಿ, ಬಾದಾಮಿ, ಮಲ್ಲಿಕಾ, ಇದು ರಸ್ಪುರಿ, ಇದು ಬಾದಾಮಿ ಹಣ್ಣು. ಅಷ್ಟು ವೆರೈಟಿ ಇದೆ, ಐದು ತರ ವೆರೈಟಿ ಇದೆ.
ಹೊರಗಡೆ ಸಿಗುವಂತ ಬೆಲೆಗೂ ಅಥವಾ ನಿಮ್ಮ ಮಳಿಗೆಯಲ್ಲಿ ಸಿಗುವಂತಹ ಬೆಲೆ ವ್ಯತ್ಯಾಸಗಳೇನು ಸರ್?
ಹೊರಗಡೆ 100, 120 ಇದೆ. ಇಲ್ಲಿ ಕಡಿಮೆ ಸಿಗುತ್ತೆ. ನಮ್ಮಲ್ಲಿ ಒಂದು 20 ರೂಪಾಯಿ ಕೆಜಿ ಕಡಿಮೆ ಕೊಡ್ತಾ ಇದೀವಿ. ಕಡಿಮೆ ಸಿಗುತ್ತೆ.
ಎಲ್ಲಾರು ಬಂದು ತಗೊಳ್ಳಿ.
ಹಾ, ತಗೊಂಡಿದ್ರು.
ಮೈಸೂರು ಜನತೆ ಎಲ್ರು ಬಂದು.
ಮೈಸೂರು ಜನತೆ ಎಲ್ಲ ಬಂದು.
ಬಾದಾಮ್, ಮಲ್ಲಿಕಾ, ರಸ್ಪುರಿ ಏನೇನ್ ಡಿಫ್ರೆನ್ಸ್ ಇರುತ್ತೆ ಟೇಸ್ಟ್?
ಟೇಸ್ಟ್ ಅಲ್ಲಿ ಚೆನ್ನಾಗಿರುತ್ತೆ ಸರ್. ಜಾಸ್ತಿ ಇದು ಇರುತ್ತೆ ಹಣ್ಣು. ನಾರಿರಲ್ಲ, ಚೆನ್ನಾಗಿರ್ತದೆ ಹಣ್ಣು.
ತೋಟಗಾರಿಕೆ ಇಲಾಖೆ ವತಿಯಿಂದ ನಾಳೆ ಭಾನುವಾರ ಕೊನೆ ದಿನ ಆಗಿರೋದ್ರಿಂದ ಈ ಮಾವು ಮತ್ತು ಹಲಸು ಮೇಳಕ್ಕೆ ಮೈಸೂರಿನ ಜನತೆ ನೀವು ದಯಮಾಡಿ ಬಂದು ನಿಮ್ಮ ಏನು ಒಂದು ವರ್ಷದಿಂದ ಮಾವಿನ ಹಣ್ಣು ತಿನ್ಬೇಕು ಅಂತ ಏನ್ ಕಾದಿದ್ದೀರಾ, ಹಲಸಿನ ಹಣ್ಣು ತಿನ್ಬೇಕು ಅಂತ ಏನ್ ಕಾದಿದ್ದೀರಾ, ಆ ಕಾತುರತೆನ ಕೊನೆಗೊಳಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.